ಮತ್ತು ನಂದು ಸೇಮೆ.
1 ಅವರ್ ಕರೆಕ್ಟು. ಇಲ್ಲಿ ಇಟ್ಬಿಟ್ಟಾಗ ಜಾಸ್ತಿ 200 ಒಳಗಡೆ.
40ರೊಳಗೆ ಇರ್ಬೇಕು. 1 ಅವರ್, 1 ಅವರ್, 1.5 ಅವರ್.
Lady Hunter Tiger, Lady Hunter Tiger.
ಒಂದು 6 ತಿಂಗಳ ಕೆಳ ಸುಸ್ತು ಸುಸ್ತು ಅನಿಸ್ತಿತ್ತು. ಆಮೇಲೆ ನಾನು ಕ್ರಿಕೆಟ್ ಆಡಕ್ಕೆ ಹೋದ್ನಲ್ಲ, ಮತ್ತೆ ಪಿಕಪ್ ಆಯ್ತು. ಇಲ್ಲ, ನಂಬರ್ ನಾನು ಬರ್ತಾ ಯಾವ ನಂಬರ್
ಹೇಳ್ತಾರಪ್ಪ ಅವರು. ಆಯಿತು, ಇನ್ನೊಂದ್ಸಲ ಕಾಲ್ ಮಾಡಿದ್ರೆ ಏನೋ ಬರ್ತಾ ಬರ್ತಾ ಇದಾರೆ ಅಂತೇಳಿ.
ಆಯ್ತು. ಓಕೆ.
ಅವ್ರು ಕರೆದವರಲ್ಲ ಅಂತ ಮಾಲೆ ಹಾಕಿರೋ ಫೋಟೋ ಕಳಿಸೋರು.
ಇದನ್ನು ಫಿಲ್ ಮಾಡಬೇಕಾಗುತ್ತೆ, ಓಕೆನಾ? ಎಷ್ಟು ಪ್ರಾಬ್ಲಮ್ ಇದೆ ನಿಮ್ಮದು. ಸೊ ಮಾಡಿಸ್ಕೊತೀನಿ ಅಂದರೆ ನೋಡಿ, ಕ್ಯಾಪ್ ಮಾಡಿಸ್ಕೊತೀನಿ, ಕ್ಯಾಪ್ ಮಾಡಿ. ಅವ್ರು ನಿಮ್ಗೆ ಏನು ಸೆಟಪ್ ಮಾಡೋಂಗಿದ್ರೆ. ಶನಿವಾರ ಭಾನುವಾರ ಓಪನ್ ಇರುತ್ತೆ, ಸೋಮವಾರ ಮಾತ್ರ ಹಾಲಿಡೇ ಇರುತ್ತೆ.
ಊಟ ಮಾಡಿದ್ರು.
ಮಂಡೇ ಹಾಲಿಡೇ ಇರುತ್ತೆ.
ಮಂಡೇ ಹಾಲಿಡೇ, ಇನ್ನೆಲ್ಲ ದಿನನೂ ಇರುತ್ತೆ.
ನಂಬರ್ ಕಾಲ್ ಮಾಡಿ. ಮಾಡ್ಕೊಂಡು ಮೇಲಿಂದು ಇಲ್ಲೇದೊಂದು ಓಪನ್ ಮಾಡೋಣ ಸೆಲ್ಲರ್ದು.
ಹಾಂ, ಅದ್ರದ್ದು UPS ಹೋಗ್ಬಿಟ್ಟಿದೆ. UPS ತೆಗೆದ್ಬಿಟ್ಟೆ ಮಾಡಬೇಕು.
ಸರಿ.
ಹೊರಟ್ರಾ?
93 ಸ್ವಲ್ಪ ಕಷ್ಟ.
ಹ್ಞೂ.
ಬಟ್ ಇದು ಇಲ್ಲ, ನಾನು ರೀಡಿಂಗ್ ಗ್ಲಾಸ್ ತೊಗೊಂಡಿದ್ದೆ. ಬಟ್ ಇವಾಗ ಇದು ಚೆನ್ನಾಗಿ ಬರ್ತಾ ಇದೆ. ಇದು ಹಿಂಗೆ ನೋಡ್ಬೋದಲ್ಲ ಎರಡು ಕಣ್ಣಲ್ಲಿ.
ತಗೋತಿದ್ದಾರಾ ಟ್ಯಾಬ್ಲೆಟ್ ಏನಾದ್ರು? ಏನು ಬೇಡ ಬಿಡಿ, ಒಂದು 2 ದಿನ ಇದ್ದರೆ ಏನಾಗಲ್ಲ. ಮುಂದೆ.
ಓಕೆನಾ? ಅದು ಚೆಕ್ ಮಾಡಿಸ್ಕೊಳ್ಳಿ, ಡ್ರಾಪ್ಸ್ ಎಲ್ಲ ಕೊಡ್ತಾರೆ. ಅದ್ರ ಪ್ರೊಸೀಜರ್ ಎಲ್ಲ ಇರುತ್ತೆ ಇದಕ್ಕೆ, ಏನೇನು ಮಾಡಬೇಕು ಏನೇನು ಅಂತ ಅಡ್ರೆಸ್ ಎಲ್ಲ ಅವ್ರು ಹೇಳ್ತಾರೆ. ಇದು ತುಂಬ ಇದಾಗಿದೆ, ಈ ಕಣ್ಣು ಎಷ್ಟು ದೃಷ್ಟಿ ಬರುತ್ತೆ ಅಂತ ಗೊತ್ತಿಲ್ಲ, ಅಷ್ಟು ಕೊಡ್ಬೋದು ಅಷ್ಟೇ.
ಇಲ್ಲ, ರಾಷ್ಟ್ರೀಯ ಬಸವ ತತ್ವ ಪರಿಷತ್ತಿಂದ ಪ್ರತಿ ತಿಂಗಳು, ಪ್ರತಿ ವರ್ಷ 26 ಜನವರಿಯಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಿಂದಿನಿಂದಲೂ ನಡೀತಾ ಬಂದಿದೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಈ ಸುತ್ತಮುತ್ತಲಿನ ಭಾಗದಲ್ಲಿ ಇದನ್ನ ಸದುಪಯೋಗ ಮಾಡ್ಕೋಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾವು ಇಲ್ಲಿ ಆರೋಗ್ಯ ಶಿಬಿರವನ್ನು ಏರ್ಪಾಡು ಮಾಡಿದ್ದೇವೆ. ಸೊ ಪ್ರತಿ ವರ್ಷದಂತೆ ಈ ವರ್ಷ ಆಶ್ರಯ ಗ್ರೂಪ್ ಹಾಗೂ ರಾಷ್ಟ್ರೀಯ ಬಸವತತ್ವ ಪರಿಷತ್ ವತಿಯಿಂದ ಇಲ್ಲಿ ಅನೇಕ ಒಂದು ಕಾಯಿಲೆಗಳ ಒಂದು ತಪಾಸಣೆ ಏನಿದೆ, ಅದನ್ನು ECGಯಿಂದ ಹಿಡಿದು, ಶುಗರು, BPಯಿಂದ ಹಿಡಿದು, ಐ ಚೆಕಪ್ಪಿಂದ ಹಿಡಿದು, ಡೆಂಟಲ್ನಿಂದ ಹಿಡಿದು ಎಲ್ಲ ರೀತಿಯ ಒಂದು ತಪಾಸಣೆ ಇಲ್ಲಿ ನಡೆಯೋದ್ರ ಜೊತೆಗೆ ಅವಶ್ಯಕತೆ ಬಿದ್ದಂತಹವರಿಗೂ ಒಂದು ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥದ್ದು, ರೆಕಮೆಂಡ್ ಮಾಡ್ತಕ್ಕಂಥದ್ದು, ಅದರ ಒಂದು ಉಚಿತವಾಗಿ ಆ ಒಂದು ಕಾರ್ಯ ನೆರವೇರಣೆ ಮಾಡಲಿಕ್ಕೆ ಒಂದು ರಾಷ್ಟ್ರೀಯ ಬಸವತತ್ವ ಪರಿಷತ್ತಿಂದ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯಶಸ್ವಿಯಾಗಿ ನಡೀತಾ ಇದೆ ಈಗ.
ಓಕೆ ಸರ್, ಇವಾಗ ಫೋರ್ಟಿಸ್ ಹಾಸ್ಪಿಟ್ಲು ಮತ್ತು ವಾಸನ್
ವಾಸನ್ I care, Fortis Nagarbhavi ಸೇರಿದಂತೆ ಅನೇಕ ಸಂಸ್ಥೆಗಳ ಜೊತೆ ನಾವು ಕೈ ಜೋಡಿಸೋದ್ರ ಜೊತೆ ಅವರು ಕೂಡ ಸಹಕಾರ ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ಎಲ್ಲ ಜನರಿಗೆ ಇದು ತಲುಪಬೇಕು. ಯಾಕಂದರೆ ಆರೋಗ್ಯ ಭಾಳ ಮುಖ್ಯ ಮನುಷ್ಯನಿಗೆ, ಆರೋಗ್ಯವೇ ಭಾಗ್ಯ ಅನ್ನುವಂತಹ ನಿಟ್ಟಿನಲ್ಲಿ ವಿಶೇಷವಾಗಿ ಹುಟ್ಟುಹಬ್ಬದ ಆಚರಣೆ ಅನ್ನೋದಕ್ಕಿಂತ ಮುಖ್ಯವಾಗಿ ಸುಮಾರು ಜನ, ಅನೇಕ ಸಾರ್ವಜನಿಕರಿಗೆ ಒಂದು ಉಪಯೋಗ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಆರೋಗ್ಯ ಶಿಬಿರವನ್ನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಯೋಜನೆ ಮಾಡಿದ್ದೇವೆ.
Thank you.